ನರಸತ್ತ ಮಾಧ್ಯಮದವರೇ ಎಲ್ಲಿದ್ದೀರಾ? ನರಸತ್ತ ಮಾಧ್ಯಮದವರೇ ಎಲ್ಲಿದ್ದೀರಾ? dboss darshan ಅಭಿಮಾನಿಗಳು ಕನ್ನಡ ನ್ಯೂಸ್ ಮಾಧ್ಯಮಗಳಿಗೆ ಕೇಳ್ತಾ ಇದ್ದಾರೆ ಈ ಪ್ರಶ್ನೆ, ನರಸತ್ತ ಮಾಧ್ಯಮಗಳೇ ಈಗೆಲ್ಲಿದ್ದೀರಾ ಅಂತ. ದರ್ಶನ್ ದರ್ಶನ್ ದರ್ಶನ್, ಕೊಲೆಗಾರ ದರ್ಶನ್, ಕೊಲೆ ಆರೋಪಿ ದರ್ಶನ್, ನರಹಂತಕ ದರ್ಶನ್ ಎಂದು ಬೊಬ್ಬೆ ಹೊಡೆಯುವ ನರಸತ್ತ ಮಾಧ್ಯಮಗಳಿಗೆ ಡಿ ಬಾಸ್ ಅಭಿಮಾನಿಗಳು ಈಗೆಲ್ಲಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡ್ತಾ ಇರೋದು ಯಾರು, ಏಕೆ, ಎಲ್ಲವನ್ನು ಹೇಳ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಕರ್ನಾಟಕದ ಸೋಕಾಲ್ಡ್ ಸುದ್ದಿ ಮಾಧ್ಯಮಗಳು ಅಂತ ತಮ್ಮನ್ನ ತಾವು ಕರೆದುಕೊಳ್ಳುತ್ತಾ ಕೇವಲ ಟಿ ಆರ್ ಪಿ ಆಸೆಗೆ ಸುದ್ದಿಗಳನ್ನ ಪ್ರಸಾರ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾವೆ ಕನ್ನಡದ ನ್ಯೂಸ್ ಚಾನೆಲ್ಗಳು. ಈ ಚಾನೆಲ್ಗಳನ್ನ ಇತ್ತೀಚೆಗೆ ಜನಗಳೇ ಕ್ಯಾಕರಿಸಿ ಒಗಿತಾ ಇದ್ದಾರೆ. ಅದರಲ್ಲೂ ಇವಕ್ಕೆ ಟಿ ಆರ್ ಪಿ ಅಂತ ತಂದುಕೊಡೋದೇ dboss darshan ಸುದ್ದಿಗಳು. ಟಿ ಆರ್ ಪಿ ಆಸೆಗಾಗಿ dboss darshan ರವರ ಪ್ರತಿ ಹೆಜ್ಜೆಯನ್ನು ತೋರಿಸ್ತಾರೆ. ಅವರು ತಿಂದಿದ್ದು, ತೇಗಿದ್ದು, ಮಲಗಿದ್ದು ಎಲ್ಲವನ್ನ ತೋರಿಸ್ತಾರೆ. ಆದರೆ ಈ ಮಾನಗೆಟ್ಟ ಮಾಧ್ಯಮಗಳಿಗೆ ಅದೇ dboss darshan ಕ್ಯಾಕರಿಸಿ ಉಗ್ದಿರೋ ಸುದ್ದಿಯನ್ನು ಮಾತ್ರ ತೋರಿಸೋದಿಲ್ಲ. ಅದು ಹಾಗೆ ಇರಲಿ. dboss darshan ಮತ್ತು ಆ ಕಾಮುಕ ರೇಣುಕಾಸ್ವಾಮಿಯ ಹತ್ಯೆ ವಿಚಾರದಲ್ಲಿ ದರ್ಶನ್ಗೆ ಶಿಕ್ಷೆ ಆಗಲೇಬೇಕು ಎಂಬಂತೆ ಮೊದಲಿನಿಂದಲೂ ದ್ವೇಷದ ಸುದ್ದಿಗಳನ್ನೇ ಪ್ರಸಾರ ಮಾಡುತ್ತಿರುವ ಈ ಮಾಧ್ಯಮಗಳಿಗೆ ಈಗ ಡಿ ಬಾಸ್ ಅಭಿಮಾನಿಗಳು ಈಗ ಎಲ್ಲಿ ಸತ್ತೋಗಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾರಣ ಏನು ಗೊತ್ತಾ? ಇಲ್ಲಿ ನೋಡಿ, dboss darshan ರ ABHIMAANI ಪೇಜ್ ಆಗಿರುವ ಡಿ ಬಾಸ್ ಸಾಮ್ರಾಜ್ಯ ಹಾವೇರಿ ಇವರು ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ ನರಸತ್ತ ಮಾಧ್ಯಮದವರೇ ಎಲ್ಲಿದ್ದೀರಾ ಅಂತ ಪ್ರಶ್ನಿಸಿದ್ದಾರೆ. ದರ್ಶನ್ ಸರ್ ಮೇಲೆ ತೋರಿಸಿದ ನಿಮ್ಮ ದ್ವೇಷ, ಕಿಚ್ಚು ಈ ದರಿದ್ರ ಕಾಮುಕನಿಗೆ ಯಾಕೆ ಇಲ್ಲ? ನಿಮ್ಮಂತ ತಲೆ ಹಿಡಿಯುವ ಮಾಧ್ಯಮದವರೇ ಇದ್ದದ್ರಿಂದಲೇ ಇಂತಹ ಕಾಮುಕರು ಹುಟ್ಟುಕೊಳ್ತಾ ಇದ್ದಾರೆ. ನಿಮ್ಮ ನಿರ್ಲಕ್ಷ್ಯವೇ ನಮ್ಮ ಸಮಾಜವನ್ನ ಹಾಳು ಮಾಡುತ್ತಿದೆ ಅಂತ ಪೋಸ್ಟ್ ಹಾಕಿದ್ದಾರೆ. ಅದರಲ್ಲಿ ಒಂದನೆಯದು, ಹದಿನೇಳು ವರ್ಷದ ಬಾಲಕಿ ಸಹಿತ ಎಂಟು ಮಹಿಳೆಯರ ಮೇಲೆ ಅತ್ಯಾಚಾರ ಆರೋಪ ಹೊಂದಿರತಕ್ಕಂಥ ಯೋಗ ಗುರು ನಿರಂಜನ ಮೂರ್ತಿಯವರ ಬಂಧನ ಕುರಿತಾದ್ದು. ಇವನ ವಿಚಾರವನ್ನ ಎತ್ತಿದ್ದಾರೆ. ಹೌದಲ್ವಾ? ಈ ನಿರಂಜನ ಮೂರ್ತಿ ಎಂಬ ಕಾಮುಕ ಯೋಗ ಗುರುವಿನ ನಾಟಕ ಆಡಿ ಮಹಿಳೆಯರ ಅತ್ಯಾಚಾರ ಮಾಡಿ ಬಂಧನವಾಗಿದ್ರೂ ಸಹ ಈ ಮಾನಗೆಟ್ಟ ನರಸತ್ತ ಮಾಧ್ಯಮಗಳಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ಇಲ್ಲ, ವಾಗ್ವಾದಗಳಿಲ್ಲ, ಅಟ್ಲೀಸ್ಟ್ ಹೆಡ್ಲೈನ್ ಅಲ್ಲಿ ಸಹ ಈ ವಿಷಯ ಬರೋದೇ ಇಲ್ಲ. ಹಾಗೇನೆ ಈ ವಿಷಯವನ್ನ ಖಂಡಿಸಿ ಸಿಟ್ಟಿನಿಂದ ಒಬ್ಬನೇ ಒಬ್ಬ ಟಿವಿ ಆಂಕರ್ ಇದುವರೆಗೂ ಮಾತಾಡಿಲ್ಲ. ಕುಡುಕ ಹನುಮಕ್ಕ ಅಂತೂ ಈ ವಿಚಾರದ ಬಗ್ಗೆ ತಲೆ ಹಾಕೋದೇ ಇಲ್ಲ ಬಿಡಿ. ಯಾಕೆಂದ್ರೆ ಅವನಿಗೆ ಗೊತ್ತು ಇಂಥ ವಿಷಯಗಳೆಲ್ಲ ಅವನಿಗೆ ಟಿ ಆರ್ ಪಿ ತಂದುಕೊಡಲ್ಲ ಅಂತ.
ಎಲ್ಲೋ ಕೆಲವರು ಗುಂಪಿನಲ್ಲಿ ಗೋವಿಂದ ಅನ್ನೋ ಹಾಗೆ ಬೇರೆ ಸುದ್ದಿಗಳ ಜೊತೆ ಈ ವಿಷಯವನ್ನು ಸಹ ಒಂದೆರಡು ಸಾಲಿಗಳಲ್ಲಿ ಹೇಳಿ ಮುಗಿಸಿಬಿಡ್ತಾರೆ. ಹಾಗೇನೆ ಆ ಹತ್ಯೆಯಾದ ಕಾಮುಕ ರೇಣುಕಾಸ್ವಾಮಿಯ ಬಗ್ಗೆಯೂ ಸಹ ಈ ಮಾಧ್ಯಮಗಳು ಕನಿಕರ ಪಡ್ತಾವೆ ವಿನಃ ಅವನು ಮಾಡಿದಂತಹ ಹೇಹ ಕೃತ್ಯಗಳ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಹೋಗೋದೇ ಇಲ್ಲ. ಇವರು ಹೇಗಪ್ಪ ಅಂದ್ರೆ, ನೂರು ಜನ ಕಾಮುಕರು ಹುಟ್ಟಿದ್ರೂ ಪರವಾಗಿಲ್ಲ, ಅದು ನಮಗೆ ನ್ಯೂಸ್ ಅಲ್ಲ, ಒಬ್ಬ ಕಾಮುಕನಿಗೆ ಮಾತ್ರ ಅನ್ಯಾಯ ಆಗ್ಬಾರ್ದು, ಅದೇ ನಮ್ಮ ಸಿದ್ಧಾಂತ ಅಂತ ಹೇಳ್ತಿರೋ ಹಾಗಿದೆ ಅಲ್ವೇ? ಹಾಗಾಗಿ ಡಿ ಬಾಸ್ ಸಾಮ್ರಾಜ್ಯ ಹಾವೇರಿ ಇವರು ಪ್ರಶ್ನೆ ಮಾಡಿರೋದು, ನರಸತ್ತ ಮಾಧ್ಯಮಗಳೇ ಈಗ ಎಲ್ಲಿದ್ದೀರಾ ಅಂತ.